ಯಾರೋ ಅತ್ತಂಗೆ ಗಾಯ್ಸ್. ಹೀರೋ ಇಲ್ಲಿ ನೋಡಿ, ಇಲ್ಲೇ ಜಾಸ್ತಿ ತೋರಿಸ್ತದೆ ನೆಗೆಟಿವ್ ಗಾಯ್ಸ್. ಇದನ್ನು ನೋಡಿ ಮಾತ್ರ ನಾನು ಹೆವಿ ಸೈಕಾಗ್ಬಿಟ್ಟೆ ಗಾಯ್ಸ್. ಇಷ್ಟು ಇಷ್ಟೊತ್ತು ಇರಲಿಲ್ಲ, ಈಗ ಕಡಿಮೆ ಆಯಿತು ಗಾಯ್ಸ್. ಈ ಕಡೆ Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ ಗಾಯ್ಸ್. ಇವತ್ತಾದರೆ ನಾನು most haunted place and most ಏನಂತೀರ ನೀವು, ಮೋಸ್ಟ್ ಭೂತವಿರುವ ಜಾಗದಲ್ಲಿ ಒಂಟಿಯಾಗಿ ಇವತ್ತು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಸೊ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಕೆಲವು ಜನ ನನಗೆ ಏನಂತ ಕಮೆಂಟ್ ಮಾಡ್ತಾಯಿದ್ರು ಅಂದರೆ, ಬ್ರೋ ನೀವೆಲ್ಲ ನೈಟ್ ಟೈಮಲ್ಲಿ ಹೋಗ್ತಿರಲ್ಲ, ಡೇ ಟೈಮಲ್ಲಿ ಕೂಡ ವೀಡಿಯೋ ಮಾಡಿ ತೋರಿಸಿ ಹೆಂಗಿರುತ್ತೆ ಲೊಕೇಶನ್, ನಾವು ಕೂಡ ನೋಡಬೇಕು. ನೈಟ್ ಟೈಮಲ್ಲಾದರೆ ತುಂಬ ದೂರದಲ್ಲಿರೋ ವಸ್ತುಗಳು ಸಿಚುವೇಶನ್ ಕಾಣಲ್ಲ ಅಂತ ಹೇಳಿದರು. ಸೊ ಅದರಿಂದ ನಾನು ಡೇ ಟೈಮಲ್ಲಿ ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ ಗಾಯ್ಸ್. ನನಗೆ ಒಬ್ಬರು ಇಲ್ಲಿ ಅಪಾರ್ಟ್ಮೆಂಟ್ ಇದೆ, ಆ ಅಪಾರ್ಟ್ಮೆಂಟ್ ಹತ್ರ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ. ಸೊ ಅವ್ರು ನನ್ನ ಫಾಲೋವರು, ನಾನು ಫಾಲೋ ಮಾಡ್ತಾ ಇರ್ತಾರೆ. ಸೊ ಯಾವಾಗಲೂ ನನ್ನ ಮಾತಾಡಿಸ್ತಾ ಇರ್ತಾರೆ. ಬಟ್ ಮೊನ್ನೆ ಒಂದು ನಾನು ಕನ್ನಡ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಆವತ್ತಿಂದ ಹೇಳ್ತಾಯಿದ್ರು, ಬ್ರೋ ಒಂದು ಜಾಗ ಇದೆ, ಅಲ್ಲಿ ತುಂಬ ಸೌಂಡ್ಸ್ ಬರ್ತಾ ಇರುತ್ತೆ, ಆ ಸೌಂಡ್ಸ್ ಏನು ಅಂತ ಗೊತ್ತಿಲ್ಲ, ಒಂದ್ಸಲಿ ಬಂದು ನೋಡಿ, ಅದು ತುಂಬ ಕಾಡು ಥರ ಇದೆ ಲೊಕೇಶನು ಅಂತ ಹೇಳಿದರು. ನಾನೇ ಅದು ಚಿಕ್ಕ ಲೊಕೇಶನು ಏನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಗಾಯ್ಸ್, ನಾನು ಫಸ್ಟು ಈ ಲೊಕೇಶನ್ ತಿರ್ಕೊಂಡು ಆಮೇಲೆ ನಿಮಗೆ ಒಂದು ಕಾಂಪೌಂಡ್ ಮೇಲೆ ಕ್ಯಾಮ್ರಾ ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಿ ಗಾಯ್ಸ್. ಈ ಲೊಕೇಶನಲ್ಲಿ ನಿಂತ್ಕೊಂಡಿದ್ರೆ ಡೇ ಟೈಮಲ್ಲೇ ನಮಗೆ ಗೂಸ್ ಬಂಪ್ಸ್ ಬರುತ್ತೆ ಗಾಯ್ಸ್. ಅಷ್ಟು ಲೊಕ ಅಷ್ಟು ಹಾಂಟೆಡ್ ಆಗಿದೆ ಆ್ಯಂಡ್ ಅಷ್ಟು ಡೇಂಜರ್ ಆಗಿದೆ ಲೊಕೇಶನು. ಸೊ ನನಗೆ ಗೊತ್ತಿರೋ ಪ್ರಕಾರ ನೋಡಿ, ಇಷ್ಟು ಮನೆಗಳಲ್ಲಿ ಇಷ್ಟು ಮನೆಗಳಲ್ಲಿ ಅಷ್ಟು ಮನೆಗಳಲ್ಲಿ ಯಾವುದೋ ಒಂದು ಮನೆಯಲ್ಲಿ ಎಲ್ಲಿಂದ ಸೌಂಡ್ ಬರ್ತಾ ಇದೆಯೋ ಅಂತ ಇವತ್ತು ನೈಟು ಕಂಡುಹಿಡಿಯೋಣ ಗಾಯ್ಸ್. ಮೇಯ್ನ್ ಥಿಂಗ್, ಏನಾದರೂ ಕಾಣಿಸ್ಕೊಂಡ್ರೂ ನಾನು ತೋರಿಸ್ಬಿಡ್ತೀನಿ. ಒಂದು ವೇಳೆ ಕಾಣಿಸ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಭಯಕ್ಕೆ ಹೋಗ್ಬೇಡಿ. ಆ್ಯಂಡ್ ಕೆಲವ್ರು ಕೇಳ್ತಾ ಇರ್ತಾರೆ ದೆವ್ವ ತೋರಿಸಿ ದೆವ್ವ ತೋರಿಸಿ ಅಂತ. ಗಾಯ್ಸ್, ನಿಜವಾಗ್ಲೂ ನಿಜ ಹೇಳ್ತೀನಿ, ಅದನ್ನು ನೋಡಿದ ತಕ್ಷಣ ಅದು ನಿಂತ್ಕೊಂಡಿದ್ರೆ ನಾನೇ ನಿಮಗೆ ತೋರಿಸ್ಬಿಡ್ತೀನಿ. ಬಟ್ ಕರೆದಿದ ತಕ್ಷಣ ಬರೋಕ್ಕೆ ಅದೇನು ನನ್ನ ಫ್ರೆಂಡ್ ಅಲ್ಲ, ಇಲ್ಲಾಂತಂದರೆ ನಂದು ಪಕ್ಕದ ಮನೆಯವರು ಅಲ್ಲ. ಸೊ ನಾನು ವೀಡಿಯೋ ಮಾಡೋಕ್ಕೆ ಬರ್ತೀನಿ. ಒಂದು ವೇಳೆ ಕಾಣಿಸಿದ್ರೆ ನಿಮಗೂ ತೋರಿಸ್ತೀನಿ, ಏನಾದರೂ ಸೌಂಡ್ಸ್ ಕೇಳಿಸಿದ್ರೆ ನಿಮಗೂ ಕೇಳಿಸುತ್ತೆ ಆ್ಯಂಡ್ ರೆಕಾರ್ಡ್ ಕೂಡ ಆಗುತ್ತೆ. ಸೊ ಇಲ್ಲಿರೋ ಲೊಕೇಶನು ಏನಂದರೆ, ಈ ಸೆಕ್ಯೂರಿಟೀಸು ಬಂದು ಇಲ್ಲಿ ರೀಸರ್ಸು ಎಲ್ಲ ಮಾಡ್ತಾ ಇರ್ತಾರಲ್ಲ, ಅಲ್ಲೇ ಈ ಪಕ್ಕದಲ್ಲೇ ಅಪಾರ್ಟ್ಮೆಂಟ್ ಇದೆ. ಸೊ ಆ ಆವಾಗ ಅವ್ರಿಗೆ ಸೌಂಡ್ಸು, ಆಮೇಲೆ ಯಾರೋ ಹತ್ತಂಗೆ. ಗಾಯ್ಸ್, ಈವಾಗಲೇ ಸೌಂಡ್ ಕೇಳಿಸ್ತು, ರೆಕಾರ್ಡ್ ಆಗಿದೆಯಲ್ಲ. ಹಲೋ ಗಾಯ್ಸ್, ಏನೋ ಸೌಂಡ್ ಕೇಳಿಸ್ತಿದೆ. ಸೊ ಅವರು ನಾನು ಹೇಳೋದು, ಅವ್ರು ಹೇಳ್ತಾ ಇರೋದು ನಾನೇನೋ ಅಷ್ಟು ದೊಡ್ಡ ಲೊಕೇಶನ್ ಅಲ್ಲ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಇವಾಗ ನನ್ನ ಗೂಸ್ ಬಂಪ್ಸ್ ನೋಡೇ ನನಗೆ ಒಂಥರ ಝಲ್ ಅನ್ಸ್ಬಿಡ್ತು. ಸೊ ಬ್ರದರ್, ಇವತ್ತು ನೈಟ್ ಬಂದು ವೀಡಿಯೋ ಮಾಡ್ತೀನಿ. ಗಾಯ್ಸ್, ನೋಡ್ತಾ ಇರೋರು ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ನೋಡಿ. ಫಸ್ಟು ಲೈಕ್ ಮಾಡಿ, ವೀಡಿಯೋ ನೋಡಿ. ನನಗೆ ಗೊತ್ತಿರೋ ಪ್ರಕಾರ ಥ್ರಿಲ್ಲಿಂಗ್ ಆಗೇ ಇರುತ್ತೆ. ಸೊ ಲೇಟ್ ಆ್ಯಂಡ್ ಲ್ಯಾಗ್ ಮಾಡದೆ ಇವತ್ತು ನೈಟ್ ಬಂದು ವೀಡಿಯೋ ಮಾಡೋಣ. ಒಂದು ವೇಳೆ ಏನಾದರೂ ಕಾಣಿಸ್ಕೊಂಡ್ರೆ ತೋರಿಸ್ತೀನಿ, ಇಲ್ಲಾಂತಂದರೆ ಏನಾದರೂ ಸೌಂಡ್ಸ್ ಕೇಳಿಸಿದ್ರೆ ನಿಮಗೂ ಕೇಳುತ್ತೆ. ಸೊ ನನಗೆ ನೀವು ಸಪೋರ್ಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಗಾಯ್ಸ್, ದಯವಿಟ್ಟು ಕ್ಷಮಿಸಿ, ನಾನು ನಂದು ಕೇಟ್ರಿಂಗ್ ಸರ್ವೀಸಸ್ ಇರುವ ಕಾರಣದಿಂದ ನಾನು ವೀಡಿಯೋ ಕೊಡೋಕ್ಕಾಗಿಲ್ಲ. ಆ್ಯಂಡ್ ಇನ್ನು ನನಗೆ two to three months catering ಇರಲ್ಲ. ಡೆಫಿನೆಟಾಗಿ ವೀಡಿಯೋಸು ವೀಡಿಯೋ ಮೇಲೆ ವೀಡಿಯೋ ಕೊಡ್ ಕೊಟ್ಟೇ ಕೊಡ್ತೀನಿ. ಸೊ ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ನೋಡಿ. ಆ್ಯಂಡ್ ಗಾಯ್ಸ್, ನೀವು ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡ್ದಂಗೆ ನನಗೆ ಇನ್ಸ್ಟಾಗ್ರಾಮಲ್ಲೂ ಸಪೋರ್ಟ್ ಮಾಡ್ತೀನಿ ಅಂತ ನಾನು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ I D, ಆಮೇಲೆ ನಂದು ಟೆಲಿಗ್ರಾಮ್ ಚಾನಲ್ದು ಲಿಂಕು ಇಟ್ಟಿರ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಆ್ಯಂಡ್ ಮೋರ್ ಅಪ್ಡೇಟ್ಸ್ ಅದ್ರಲ್ಲಿ ಕೊಡ್ತಾ ಇರ್ತೀನಿ. ಆ್ಯಂಡ್ ಯಾರ್ಯಾರು ಸಪೋರ್ಟ್ ಮಾಡಿದಿರೋ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದ. ಸೊ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ನೋಡ್ತೀರಾ ಅಂತ ತಿಳ್ಕೊಂಡು ಈ ಡೇ ಟೈಮ್ ವೀಡಿಯೋನ ಮುಗಿಸ್ತೀನಿ. ಆ್ಯಂಡ್ ನೈಟ್ ಬಂದು ವೀಡಿಯೋ ಮಾಡೋಣ. ಆ್ಯಂಡ್ ಏನಾಗುತ್ತೆ ಅಂದ್ಬಿಟ್ಟು ನೋಡೋಣ. ಸೊ ಲೇಟ್ ಆ್ಯಂಡ್ ಲ್ಯಾಗ್ ಮಾಡಿದೆ ನೈಟ್ ಬಂದ್ಬಿಡೋಣ ಗಾಯ್ಸ್. ಸೊ ಗಾಯ್ಸ್ ನೋಡಿ ಲೊಕೇಶನ್ ಹೆಂಗಿದೆ. ಅರೆ ಏನೋ ಇನ್ನೂ ಒಳಗಡೆ ಹೋಗ್ತಾ ಇದ್ದೀನಿ, ಅಷ್ಟು ಬೇಗ ಹಿಂದೆ ಹಿಂದೆನೇ ಎಳಿತಾ ಇದೆ.
ಗೈಸ್, ಇಲ್ಲಿ ಹಾವುಗಳಿಗಿಂತ ಸಾರಿ ದೆವ್ವಗಳಿಗಿಂತ ಹಾವುಗಳ ಭಯ ಜಾಸ್ತಿ. ಏನೋ ಸೌಂಡ್ ಬಂತಲ್ಲ ಈಗ. ಗೈಸ್ ಹೆಂಗಿದೆ ನೋಡಿ. ಗೈಸ್ ನೈಟ್ ಹೋಗೋಣ ಒಳಗಡೆಗೆ. ಸೊ ಫ್ರೆಂಡ್ಸ್ ಗೈಸ್ ನಾವು ಮನೆ ಒಳಗೆ ಹೋಗೋಕ್ಕಿಂತ ಮುಂಚೆ first E M F check ಮಾಡ್ಕೊಳ್ಳೋದು ಬೆಸ್ಟು. ಗೈಸ್ ಇವಾಗ E M F meter on ಮಾಡಿದ್ದೀನಿ. ಹಲೋ, ಏನೋ ಹ್ಞೂ ಅಂತು. ಸೊ ಈಗೇನು ಸಿಗ್ನಲ್ ತೋರಿಸ್ತಾ ಇಲ್ಲ, ನಮಗೆ ರಾತ್ರಿ ಗೊತ್ತಾಗತ್ತೆ. ಹೇ ಛೇ ಗೈಸ್, ಇದು ನೋಡಿ ನಾನು ಹಾವು ಅಂದ್ಕೊಂಬಿಟ್ಟೆ. ಬೇರುಗಳು ನೋಡಿ ಗಾಯ್ಸ್ ಹೆಂಗೆ ಬಿಟ್ಟಿದೆ ಮನೆ ಒಳಗಡೆ. ಅಂದರೆ ಯಾವುದೋ ಮರದ್ದು ಗಿಡದ್ದು ಇರಬೇಕು, ಮರದ್ದು ಇರಬೇಕು. ಟಾರ್ಚ್ ತಂದಿದ್ದೀನಿ.
ಯಾರಾದರೂ ಇದ್ದರೆ ದಯವಿಟ್ಟು ಗುರ್ತಿಟ್ಕೊಳ್ಳಿ, ನಿಮ್ಗೆ ಎಂಥದ್ದು ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ. ಓಕೆ, ನಿಮ್ಗೆ ತೊಂದರೆ ಮಾಡೋ ಅಂಥ ಕೆಟ್ಟವನು ನಾನಲ್ಲ, ಜಸ್ಟ್ ನಿಮಗೋಸ್ಕರ ವೀಡಿಯೋ ಶೂಟ್ ಮಾಡ್ಕೊಂಡು. ಅಯ್ಯೋ ಗೈಸ್, ನೋಡಿ ಗೈಸ್, ಓಹೋ ಬೇರುಗಳು ಇಲ್ಲಿ ನೋಡಿ ಗೈಸ್ ಎಷ್ಟಿದೆ. ಇದನ್ನ ನೋಡಿ ನಾನೇನೋ ಹಾವು ಅನ್ಕೊಂಬಿಟ್ಟಿದ್ದೆ. ನೋಡಿ, ಅಕಸ್ಮಾತ್ ನೀವೇನಾದರೂ ಇಲ್ಲಿದ್ದರೆ ನಿಮ್ಗೆಂಥದ್ದು ತೊಂದರೆ ಅಂತೂ ಮಾಡಲ್ಲ, ಮಾಡೋ ಅಂಥ ಯೋಚನೆ ನನಗಿಲ್ಲ. ಸೊ ನೈಟ್ ಬಂದು ವಿಡಿಯೋ ಮಾಡಬೇಕಾದ್ರೆ ದಯವಿಟ್ಟು ಆದಷ್ಟು ಕಾಣಿಸ್ಕೊಳ್ಳೋಕೆ ಟ್ರೈ ಮಾಡಿ. ನೀವು ಏನಾದರೂ ಅಂದ್ಕೊಳ್ಳಿ ನನ್ನನ್ನು. ಗಾಯ್ಸ್, ಇದನ್ನು ನೋಡಿ ಮಾತ್ರ ನಾನು ಹೆವಿ ಸೈಕಾಗ್ಬಿಟ್ಟೆ ಗಾಯ್ಸ್. ಇಷ್ಟು ಬೇರು ಯಾವ ಮರದಿಂದ ಬಂದಿದೆಯೇನೋ. ಹೋ ಗೈಸ್, ಇಲ್ಲಿದೆ ಗೈಸ್ ನೋಡಿ, ಇಷ್ಟು ರೆಡ್ಗೆ ಇಷ್ಟೊತ್ತು ಇರಲಿಲ್ಲ, ಈಗ ಕಡಿಮೆ ಆಯಿತು ಗೈಸ್, ಈಗ ಕಡಿಮೆ ಆಯಿತು. ಇಲ್ಲಿ ನೋಡಿ, ಇಲ್ಲೊಂದು ಉಡ್ಕೊಂತು. ಓಹೋ ಓಹೋ ಗೈಸ್, ಡೇ ಟೈಮಲ್ಲಿ ನೆಗೆಟಿವ್ ಎನರ್ಜಿ ಕೊಡ್ತಾ ಇದೆ ಗೈಸ್. ಈ ರೂಮಲ್ಲೇ ಜಾಸ್ತಿ ಇದೆ ನೆಗೆಟಿವ್ ಎನರ್ಜಿ ಗೈಸ್. ಈ ರೂ ನೋಡಿ, ಇಲ್ಲೇ ಜಾಸ್ತಿ ತೋರಿಸ್ತಾ ಇದೆ ನೆಗೆಟಿವ್ ಎನರ್ಜಿ. ಅಲ್ಲಿ ನೋಡಿ. ಹಲೋ ಗಾಯ್ಸ್, ಇದೇನು ಅಂತ ಗೊತ್ತಾಗ್ತಾ ಇಲ್ಲ. ನೈಟು ಹಂಟಿಂಗ್ ವೀಡಿಯೋ ಮಾಡೋಕ್ಕೆ ಬರಬೇಕು ಇಲ್ಲೇ, ಯಾಕಂದರೆ ಇಲ್ಲೇ ಸಿಗ್ನಲ್ ಸಿಕ್ಬಿಡ್ತು ನನಗೆ. ನೋಡಿ ಗಾಯ್ಸ್, ಎಷ್ಟಿದೆ ನೋಡಿ ಮನೆಗಳು ನೋಡಿ. ಇಲ್ಲಿ ಅಪಾರ್ಟ್ಮೆಂಟ್ ಇದೆ. ಈ ಅಪಾರ್ಟ್ಮೆಂಟ್ ಅವರು ನನಗೆ ಇಲ್ಲೇನೇನೋ ಸೌಂಡ್ಸ್ ಕೇಳಿಸ್ತಿದೆ ನೈಟ್ ಹೊತ್ತು, ಯಾವುದೋ ಬ್ಲ್ಯಾಕ್ ಕಲರ್ ಶ್ಯಾಡೋಸ್ ಕೂಡ ಕಾಣಿಸ್ತಿದೆ ಅಂತ ನನಗೆ ಹೇಳಿದರು. ನೋಡಿ ಎಷ್ಟು ಮನೆಗಳಿದೆ ಅಂದರೆ, ಇಷ್ಟು ಮನೆಗಳಲ್ಲಿ ಯಾವುದೋ ಒಂದು ಕಡೆ ಯಾವುದೋ ಒಂದು ಪ್ರದೇಶದಲ್ಲಿರಲ್ವ ಗಾಯ್ಸ್. ಹಲೋ ಗಾಯ್ಸ್, ಎಷ್ಟು ಇದೆ ನೋಡಿ. ಇನ್ನೂ ಓಡಾಡ್ಕೊಂಡು ಹೋದರೆ ಇನ್ನೂ ತುಂಬ ದೂರ ಹೋಗ್ಬೇಕಾಗುತ್ತೆ. ಇನ್ನೂ ಓಡಾಡ್ಕೊಂಡು ಹೋದರೆ ಇನ್ನೂ ತುಂಬ ದೂರ ಹೋಗ್ಬೇಕಾಗುತ್ತೆ ಗಾಯ್ಸ್. ಡೇ ಟೈಮಲ್ಲೇ ಹೆಂಗಿದೆ ನೋಡಿ, ಹೆಂಗಿದೆ ನೋಡಿ ಡೇ ಟೈಮಲ್ಲೇ. ಇನ್ನು ನೈಟ್ ಟೈಮ್ ಬರಬೇಕು, ನೈಟ್ ಟೈಮ್ ನೈಟ್ ಟೈಮ್ ಬಂದು ವೀಡಿಯೋ ಮಾಡಬೇಕು. ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಯಾವ ಬಿಲ್ಡಿಂಗಲ್ಲಿ ಏನು ಕಾಣುತ್ತೆ, ಯಾವ ಮನೆಯಲ್ಲಿ ಯಾವ ಶ್ಯಾಡೋಸ್ ನೋಡಬೇಕು ಅಂತ ಗೊತ್ತಾಗಲ್ಲ. ಸೊ ಇವತ್ತು ನೈಟ್ ಆದರೆ ಬಂದು ವೀಡಿಯೋ ಮಾಡೋಣ, ಏನಾಗುತ್ತೆ ಅಂತ ನೋಡೇ ಬಿಡೋಣ. ಸೊ ಗಾಯ್ಸ್, ನೈಟ್ ಬಂದು ವೀಡಿಯೋ ಮಾಡೋಣ. ಸೊ ಅಲ್ಲಿವರೆಗೂ stay tune, bye bye guys, Jai Shriram. So night video ಮಾಡಿಕೊಂಡು ಆಮೇಲೆ ಬರೋಣ ಗಾಯ್ಸ್. ಒಳ್ಳೆ ಲೊಕೇಶನ್ ಸಿಕ್ಕಿದೆ.